Welcome to Radha channel. ನೋಡಿ ಫ್ರೆಂಡ್ಸ್, ರಾಮ್ ಫಲ ಇದು, ಇದರದ್ದೊಂದು ಐಸ್ ಕ್ರೀಮ್ ಮಾಡೋಕೆ ಹೊರಟಿದೆ ಫ್ರೆಂಡ್ಸ್. ಈ ಸೆಕೆಗೆ ಎಷ್ಟು ಕೋಲ್ಡ್ ತಿಂದರೂ ಸಹ ಸಾಕಾಗೋದಿಲ್ಲ ನಮಗೆ, ಅಥವಾ ಕುಡಿದಾರೆ ಕೋಲ್ಡ್ ಕೋಲ್ಡ್ ತಿನ್ನುವಂತಾಗುತ್ತೆ ಇಂಥ ಸೆಕೆಗೆ. ಹಾಗೆ ಇದರದ್ದೊಂದು ಐಸ್ ಕ್ರೀಮ್ ಮಾಡಿ ಒಂದು ಟ್ರೈ ಮಾಡೋ ಹೇಗಾಯ್ತು ನೋಡುವ ಹೇಳಿ ಸುಮ್ಮನೆ ಹೀಗೆ ಮಾಡಿದ್ರೆ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಹಾಗೆ ಪುನಃ ಮಾಡು ಮಾಡೋಕೆ ಹೊರಟಿದ್ದೆ ನೋಡಿ. ಇದು ಮತ್ತು ನಮ್ಗೆ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೇದು ಫ್ರೆಂಡ್ಸ್. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ನೋಡಿ ಫ್ರೆಂಡ್ಸ್. ಕ್ಯಾನ್ಸರ್ಗೆ ಕಾರಣ ಆಗುವಂಥ ಕೆಲವು ಅಂಶಗಳನ್ನು ಸಹ ಹೊರಗೆ ಹಾಕುತ್ತಂತೆ ಫ್ರೆಂಡ್ಸ್. ಇದು ಕ್ಯಾಲ್ಸಿಯಂ ಪ್ರಮಾಣ ಹೆಚ್ಚಿಸಿ ಫ್ರೆಂಡ್ಸ್. ಇದು ಮೂಳೆ ಹಾಗೂ ಸಂದುಗಳ ಆರೋಗ್ಯವನ್ನು ಸಹ ಕಾಪಾಡುತ್ತಂತೆ ಫ್ರೆಂಡ್ಸ್. ಇಷ್ಟು ಒಳ್ಳೆ ಮಧುಮೇಹಗಳಿಗೆ ಸಹ ಉತ್ತಮ ಉತ್ತಮ ಅಂತೆ ಫ್ರೆಂಡ್ಸ್. ಮಧುಮೇಹಗಳು ಸಹ ತಿನ್ಬೋದಂತೆ. ಇಷ್ಟು ಆರೋಗ್ಯ ಪ್ರಯೋಜನಗಳ ಈ ರಾಮಫಲ ನಾವು ಆಗಾಗ್ಗೆ ತಿಂತಾ ಇದ್ರೆ ಒಳ್ಳೇದಲ್ಲ. ಹಾಗೆ ತಿಂದು ತಿಂದು ನಮಗೆ ಬೇಜಾರಾಯ್ತು ಫ್ರೆಂಡ್ಸ್. ಒಂದು ಐಸ್ ಕ್ರೀಮ್ ಮಾಡಿ ತಿನ್ನುವ ಒಂದು ಮನಸ್ಸಾಯ್ತು. ಹಾಗೆ ಐಸ್ ಕ್ರೀಮ್ ಮಾಡೋಕೆ ಹೊರಟಿದ್ದೆ ನಾನು. ಇದನ್ನೊಂಚೂರು ಹೀಗೆ ಕಟ್ ಮಾಡ್ಕೊಂಬ, ಈ ಪಲ್ಪನ್ನು ಇದಕ್ಕೆ ಹಾಕೊಂಬ ಫ್ರೆಂಡ್ಸ್. ಪಲ್ಪ್ ತಗೊಂಡು ಬಂದೆ. ಈಗ ನೋಡಿ, ಈ ಕಾರ್ನ್ಫ್ಲೋರು ಒಂದು ಒಂದು ಟೇಬಲ್ ಚಮಚ ಫಸ್ಟ್ ಕಾರ್ನ್ಫ್ಲೋರ್ ತಗೊಂಡೆ. ಇದಕ್ಕೆ ಒಂಚೂರು ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಟೇಬಲ್ ಸ್ಪೂನ್ ಫಸ್ಟು ಕಾರ್ನ್ಫ್ಲೋರ್ ಹಾಲಲ್ಲಿ ಮಿಕ್ಸ್ ಮಾಡಿ ಇಲ್ಲಿ ಒಲೆ ಮೇಲೆ ಇಟ್ಕೊಂಡಿದ್ದೆ. ಒಂದ್ಸಲ ಮಗ್ಸ್ಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ನಮ್ಗೆ ಎಷ್ಟು ಸಿಹಿ ಬೇಕು ಅಷ್ಟು ಸಕ್ಕರೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದು ಸರಿ ಕುದಿ ಬಂದಿದೆ, ಆಫ್ ಮಾಡುವ. ಫ್ರೆಂಡ್ಸ್, ಒಂದು ಐದಾರು ಏಲಕ್ಕಿ ಹಾಕೊಂಡೆ ನೋಡಿ. ಇದನ್ನು ಇದನ್ನೆಲ್ಲ ಒಂದ್ಸಲ ಮಿಕ್ಸಿಗೆ ಹಾಕೊಂಡು ಬರ್ತೇವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನೀಗ ಮಿಕ್ಸಿಗೆ ಹಾಕಿದೆ. ಅದು ಪಲ್ಪು ಮತ್ತು ಇದು ಹಾಲಲ್ಲಿ ಮಗ್ಚಿದ್ದು ಎರಡು ಮಿಕ್ಸಿಗೆ ಹಾಕಿ ತಗೊಂಬಂದೆ. ಇದನ್ನೀಗ ಫ್ರಿಜ್ಜಲ್ಲಿ ಇಡ್ತೇನೆ ಫ್ರೆಂಡ್ಸ್. ಮತ್ತೆ ತೋರಿಸ್ತೆ ಗಟ್ಟಿ ಆದಮೇಲೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಐಸ್ ಕ್ರೀಮ್ ರೆಡಿಯಾಗಿದೆ. ಈ ತಟ್ಟೆಗೆ ಹಾಕೊಂಡು ಕಂಬ ಹೆಂಗೈತೆ ಇಲ್ಲಿ ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ. ನೋಡಿ ಫ್ರೆಂಡ್ಸ್, ನೀವು ಸಹ ಖಂಡಿತ ರಾಮ್ ಫಲ ಇದ್ದರೆ ನೀವು ಸಹ ಟ್ರೈ ಮಾಡಿ. ಹೈ ಕ್ಲಾಸ್ ಟೇಸ್ಟ್ ಇತ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.